ವಿದ್ಯುತ್ ಶಕ್ತಿ ಪಾಠದಿಂದ ಸಮಾಂತರ ಲೆಕ್ಕ ನೋಡ್ರಿ. ಒಂದು ಸಮಾಂತರ ರೇಖಾಚಿತ್ರದಲ್ಲಿ ರೋಧಕಗಳಾದ R1, R2 ಮತ್ತು R3 ಗಳ ಬೆಲೆಗಳು ಕ್ರಮವಾಗಿ 5 ಓಂ, 10 ಓಂ ಮತ್ತು 30 ಓಂಗಳಾಗಿದ್ದು, ಅವುಗಳನ್ನ 12 ವೋಲ್ಟ್ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಜೋಡಿಸಲಾಗಿದೆ. ಹಾಗಾದ್ರೆ ಯಾರು ಸೌಂಡ್? ಫಸ್ಟ್ ಯಾವ್ದಪ್ಪ ಅಂದ್ರ, ಮೊದಲನೇ ಕ್ವಶನ್ ಯಾವ್ದಪ್ಪ ಅಂದ್ರ, ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಕಂಡುಹಿಡಿಯಬೇಕು. ಎರಡನೇ ಕಂಡುಹಿಡಿಯಬೇಕು, ಮಂಡಲದಿಂದ ಒಟ್ಟು ವಿದ್ಯುತ್ ಪ್ರವಾಹ ಕಂಡುಹಿಡಿಯಬೇಕು. ಮೂರನೇ ಕಂಡುಹಿಡಿಯಬೇಕಪ್ಪ ಅಂದ್ರ ಮಂಡಲದ ಒಟ್ಟು ರೋಧವನ್ನ ಕಂಡುಹಿಡಿಯಬೇಕು. ಈಗ ಫಸ್ಟ್ ಯಾವುದೇ ಒಂದ್ ಲೆಕ್ಕ ಮಾಡ್ಬೇಕಂದ್ರ ಫಸ್ಟ್ ಕೊಟ್ಟಿರುವಂತ ದತ್ತನ ಬರ್ಕೊ. ಈ ದತ್ತ ನಿಮ್ಗೆ ಅರ್ಥ ಮಾಡಿ ಸಿಗ್ತದ. ದತ್ತ ಅಂದ್ರೆ ಹೇಳ್ತೀನಿ. ಏನೇ ಕೊಟ್ರ ಫಸ್ಟ್ R1, R2, R3 ಕೊಟ್ರ. ನಿಮಗ R4 ಕೊಟ್ರ R4 ತಕ ಬರ್ರಿ, ಅಥವಾ R2 ಕೊಟ್ರ R2 ತಕ ಬರ್ರಿ. ಫಸ್ಟ್ R1, R1 ಎಷ್ಟು ಕೊಟ್ಟನ? 5 ಓಮ್ ಕೊಟ್ಟನ. R2 10 ohm, 10 ohm ಕೊಟ್ಟನ. R3 ಎಷ್ಟು ಕೊಟ್ಟನಪ್ಪ ಅಂದ್ರ 30 ಓಮ್ ಕೊಟ್ಟ. ಇನ್ನ V is equal to ಕೊಟ್ಟ ವಿಭವಾಂತರ. ವಿಭವಾಂತರ ಎಷ್ಟಪ್ಪ ಅಂದ್ರ ಇಲ್ಲಿ 12 ಕೊಟ್ಟ ಈಗ. ಓಕೆ, V is equal to 12. ಇಷ್ಟು ನಮಗ ದತ್ತ ಕೊಟ್ಟ. ಈಗ ಮೊದಲೇ ಏನ್ ಕೇಳ್ತಾನ? ಮೊದಲನೇ ಕ್ವಶನ್ ನೋಡ್ರಿ, ಫಸ್ಟ್ ಕ್ವಶನ್ ಆನ್ಸರ್ ನೋಡ್ರಿ. ಏನ್ ಕೊಟ್ಟನ? ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ. ಅಂದ್ರ ವಿದ್ಯುತ್ ಪ್ರವಾಹ ಕಂಡುಹಿಡಿಯುವಂತ ಸೂತ್ರ ಏನಪ್ಪ ಅಂದ್ರ I is equal to V by R ಅಂತ ಸೂತ್ರ ಅದ ನಮಗ. ಬಟ್ ಇಲ್ಲಿ ಪ್ರತಿಯೊಂದರ ಏನು R1 ಕಂಡುಹಿಡಿಬೇಕು, R2 ಕಂಡುಹಿಡಿಬೇಕು, R3 ಕಂಡುಹಿಡಿಬೇಕು. ಅವಾಗ ಏನಂತ ಸೂತ್ರ? I1 R1 ಅಂದ್ರ I1 is equal to V by R1. Okay, next ಎರಡನೇ ಸೂತ್ರ ಏನಂತಪ್ಪ ಅಂದ್ರ I2 is equal to V by R2. Next I3 is equal to V by R3. ಈ ರೀತಿಯ ಸೂತ್ರ ಇರ್ತದ. ಈ ಸೂತ್ರ ಯಾರಿಗೆ ಹಾಕಲು ಬರ್ತಾವ್ರಿ? ಲೆಕ್ಕ ಮಾಡ ಬರ್ತಾವ, ಅದಕ್ಕೆ ಏನು ಬರಲ್ಲ. ಓಕೆ, ಈಗ ಬೆಲೆ ಹಾಕೋದು. ವಿ ಅಂದ್ರೆ ನೀವು ವಿಭವಾಂತರ ಗೊತ್ತದ 12. R1 already ನಿಮ್ಗೆ ಗೊತ್ತದ ಎಷ್ಟು? 5 ಓಮ್. ನೆಕ್ಸ್ಟ್ 12, R2 ಅಂದ್ರ 10. ನೆಕ್ಸ್ಟ್ 12, R3 ಅಂದ್ರ 30. ಈಗ ಭಾಗ ನೋಡಿದಾಗ ಇದು 2.4 ಬರ್ತದ, ಇದು 1.2 ಬರ್ತದ, ನೆಕ್ಸ್ಟ್ ಇದು 0.4 ಬರ್ತದ. ಓಕೆ, I ಅಂದ್ರೇನು? ವಿದ್ಯುತ್ ಪ್ರವಾಹ. ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಏನಪ್ಪ ಅಂದ್ರ ಅಂಪಿಯರ್ ಅದ. ಅದಕ್ಕಾಗಿ ಏನ್ ಬೇಕಪ್ಪ ಅಂದ್ರ ಎ ಎ ಎ ಎ ಅಂದ್ರೆ ಏನಪ್ಪ ಅಂದ್ರ ಅಂಪಿಯರ್. ಅಂಪಿಯರ್ ಯಾಕೆ ತಗೋತೀವಪ್ಪ ಅಂದ್ರೆ ಇದು ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ, ಅದಕ್ಕಾಗಿ ಅಂಪಿಯರ್ ಅಂತ ತಗೋತೇವ. ಈ ಬಂದಿರುವಂತ ಆನ್ಸರ್ ಏನಪ್ಪ ಅಂದ್ರ ಈ ರೀತಿಯಲ್ಲಿ ಜವಾಬ್ ಕೊಡ್ತಾ ಹಾಕ್ಬೇಕಂದ್ರ ವ್ಯಾಲ್ಯೂಯೇಷನ್ ಮಾಡಿದ್ರೆ ಗೊತ್ತಾಯ್ತದ ಕರೆಕ್ಟ್ ಇದೆ ಆನ್ಸರ್ ಅದ ಅಂದ್ರೆ. ಓಕೆ, ಎರಡನೇ ಕ್ವಶನ್ ಕೇಳ್ತಾನ. ಮಂಡಲದಿಂದ ಒಟ್ಟು ವಿದ್ಯುತ್ ಪ್ರವಾಹನ ಕಂಡುಹಿಡಿಬೇಕು. ಈಗ ಪ್ರತಿಯೊಂದು ರೋಧ ಸಿಗುತ್ತು. ಮೊದಲನೇ ರೋಧ ಎಷ್ಟು ಕನೆಕ್ಟ್ ಆಗುತ್ತದ? 2.4. ಎರಡನೇದಾಗ ಇದು 1.2, ಮೂರನೇದಾಗ 0.4 ಅಷ್ಟು ಕರೆಂಟ್ ಹಾಕೈತದ. ಈಗ ಮೂರು ಕೂಡ್ಸ್ಬೇಕು. ಯಾವ ಸೂತ್ರ ಏನಿರ್ತದ? I is equal to I1 plus I2 plus I3. ಈ ರೀತಿಯ ಸೂತ್ರ ಆಯ್ತದ. ಬಂತು I1 ಸಿಕ್ಕಿದ, I2 ಸಿಕ್ಕಿದ, I3 ಸಿಕ್ಕಿದ. ಓಕೆನಾ? I1 ಅಂದ್ರೆ 2.4 ಪ್ಲಸ್ I2 ಅಂದ್ರೆ 1.2 ಪ್ಲಸ್ 0.4. ಇವು ಅಷ್ಟು ಕೂಡ್ಸಿ ಎಷ್ಟಪ್ಪ ಅಂದ್ರ ಎಷ್ಟಿದಾವು?
4.
ನಾಲ್ಕು. ಈಗ ಓಕೆ, ಎಷ್ಟೈತಪ್ಪ ಅಂದ್ರ ನಾಲ್ಕು. ಇದನ್ನ I ಅಂದ್ರ ವಿದ್ಯುತ್ ಪ್ರವಾಹ. ವಿದ್ಯುತ್ ಪ್ರವಾಹ ಅಂದ್ರೆ ಶೇಖರಣೆ ನಾವು ampere. I is equal to ಸಿಗುತ್ತೆ. ಎಂ ಇದಕ್ಕ ಒಂದ್ ಮಾರ್ಕ್ಸ್, ಇದಕ್ಕ ಒಂದ್ ಮಾರ್ಕ್ಸ್, ಇದಕ್ಕೆ ಎರಡು ಮಾರ್ಕ್ಸ್ ಅದಾವ. ಇನ್ನ ಲಾಸ್ಟ್ ಅಂತ ಯಾವ್ದಪ್ಪ ಅಂದ್ರ ಮಂಡಲ ಒಟ್ಟು ರೋಧವನ್ನ ಲೆಕ್ಕ ಹಾಕ್ರಿ. ಸಮಾನಾಂತರ ಅಂತವ ನಮಗೆ ಗೊತ್ತಾಗ ಎರಡು ಸೂತ್ರ ಅವ. ಸರಣಿ ಸೂತ್ರ RS is equal to R1 plus R2 plus R3 ಅಂತ ಅದ. ಇನ್ನು ಸಮಾಂತರ ಸೂತ್ರ 1 by RP is equal to 1 by R1 plus 1 by R2. ಎಷ್ಟು ರೋಧ ಕೊಟ್ಟಿರ್ತಾನ ಅಷ್ಟು ನಾವು ಸೂತ್ರ ಬರ್ಕೋಬೇಕು. ಈಗ ನಮ್ಗೆ ಏನ್ ಕೊಟ್ಟನ? ಸಮಾನಾಂತರ ಅಂತ ಕೊಟ್ಟಾನ. ಅದಕ್ಕಾಗಿ ಯಾವ ಸೂತ್ರ ತಗೋಬೇಕಪ್ಪ ಅಂದ್ರ ಸಮಾನಾಂತರ ಸೂತ್ರನ ತಗೋಬೇಕು. ಅವಾಗ ಏನಂತ ಸೂತ್ರ? 1 by RP is equal to 1 by R1 plus 1 by R2 plus 1 by R3. ಅಲ್ಲಿ ಎಷ್ಟು ರೋಧ ಕೊಟ್ಟಿರ್ತಾರೆ ಅಷ್ಟು ನೀವು ಅಷ್ಟು ಸೂತ್ರ ಬರ್ಕೋದು. ಅಲ್ಲಿ ಯಾರು ಕೊಟ್ರ ಎಟೆ ಬರ್ಬೋದು, ಒಂದೇ ಕೊಟ್ಟು ಒಂದೇ ಬರ್ಬೋದು. ಅಲ್ಲಿ 10 ಕೊಟ್ಟರೆ ನೀವು 10 ಬರ್ಕೋಬೋದು. ಓಕೆ, ಈಗ ಮೇಲೆ ಬರ್ಕೋ. 1 by RP is equal to 1 by R1 ಅಂದ್ರೆ 5 ಅದ, ಪ್ಲಸ್ R2 ಅಂದ್ರೆ 10 ಬಂದದ, R3 ಅಂದ್ರೆ 30 ಅದ. ಓಕೆ, ಇನ್ನ ಲಾಸ ತೆಗೀರಿ. ನಿಮಗೆ ಏನ್ ಬರ್ತದಪ್ಪ ಅಂದ್ರೆ, ನೀವು ಯಾರೇ ಲಾಸ ತೆಗಿಲ ಬಂದಿಲ್ಲಪ್ಪ ಅಂದ್ರ ಈ ದೊಡ್ಡ ಯಾವ ಸಂಖ್ಯೆ ಇರ್ತದ ಅದೇ ಲಾಸ ಬಂದಿರ್ತ ಆಲ್ಮೋಸ್ಟ್. ಈಗ ಹಂಗ ಆಯ್ತಪ್ಪ, ನೀವು ಸಡಿ ತಗೊಂಡ್ ನೋಡು. 5, 10, 30. ಫಸ್ಟ್ ಲಘು ಒಂದ್ರ ಲಾಸ ತೆಗಿಯ ಲಘು ಅಂದ್ರೆ ಸಣ್ಣ ಸಂಖ್ಯೆ ಹೋಗ್ಬೇಕು. ಎರಡು ಬಗ್ಗೆ ಐದು ಬರ್ಲ, ಎರಡು ಐದೇ 10, ಎರಡು 15 30. ನೆಕ್ಸ್ಟ್ ಎರಡು ಬಗ್ಗೆ 15 ಬರ್ತೇನೆ ಬರ್ಲ. ನೆಕ್ಸ್ಟ್ ಮೂರ್ ಬಗ್ಗೆ ನೋಡು, ಐದು ಬರ್ಲ, ಹಂಗೆ ಹಾಕ್ರಿ, ಇದು ಹಂಗೆ ಹಾಕ್ರಿ, ಐದು ಐದೇ 15 ಬರ್ತಾವ, ಮೂರ್ ಐದೇ 15 ಬರ್ತಾವ. ಓಕೆ.
ಎರಡನೇ ಲೆಕ್ಕ, ಒಂದು ಸರಣಿ ರೇಖಾಚಿತ್ರದಲ್ಲಿ ರೋಧಕಗಳಾದ R1, R2 ಮತ್ತು R3 ಗಳ ಬೆಲೆಗಳು ಕ್ರಮವಾಗಿ ಕೊಟ್ಟನಪ್ಪ ಅಂದ್ರ ಏನ 10 ಓಮ್, 20 ಓಮ್ ಮತ್ತ 30 ಓಮ್ಗಳಾಗಿದ್ದು, ಅವುಗಳನ್ನ 12 ವೋಲ್ಟ್ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಜೋಡಿಸಲಾಗಿದೆ. ಹಾಗಾದರೆ ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಕಂಡುಹಿಡಿಯಬೇಕು. ಎರಡನೇ ಕ್ವಶನ್ ಏನಪ್ಪಾ ಅಂದ್ರ ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ ಕಂಡುಹಿಡಿಯಬೇಕು. ನೆಕ್ಸ್ಟ್ ಮಂಡಲದ ಒಟ್ಟು ರೋಧವನ್ನ ಲೆಕ್ಕ ಮಾಡ್ಬೇಕು. ಈಗ ಇಲ್ಲಿ ಸರಣಿ ಅಂತ, ಸರಣಿ ಅಂದ್ರೆ ಏನು? ಸೀರೀಸ್ ಅಂದ್ರ RS is equal to R1 plus R2 plus R3 ಸೂತ್ರ ಬರ್ತದೆ. ಓಕೆ, ಫಸ್ಟ್ ಏನೇನ್ ಕೊಟ್ಟ ನಾವು ಬರ್ಕೋ ದತ್ತ ಅಂತ ಕರಿತಾರೆ, ಏನೇನ್ ಕೊಟ್ಟ ಏನೇನಿಲ್ಲ ಅಂತ. ಓಕೆ, ಏನ್ ಕೊಟ್ಟನ? R1, R2, R3 ಬೆಲೆಗಳು ಕೊಟ್ಟ. ಫಸ್ಟ್ ಅದೇ ಬರ್ಕೋರ, R1, R2, R3. R1 ಎಷ್ಟು ಕೊಟ್ಟನವ? 10 ಓಮ್ ಕೊಟ್ಟನ. R2 ಎಷ್ಟು ಕೊಟ್ಟನ? 20 ಓಮ್. R3 30 ohm ಕೊಟ್ಟನ. ಇನ್ನ ವಿ is equal to ಕೊಟ್ಟನ. V is equal to 12, 12 ಕೊಟ್ಟ. ಓಕೆ, ಮೊದಲನೇ ಕ್ವಶನ್ ಏನಪ್ಪ ಅಂದ್ರ ಅದು ಒಂದು ಜೀರೋ ಕೊಟ್ಟ ಕ್ಲಾಸ್. ಓಕೆ, ಇನ್ನ ಮೊದಲನೇ ಕ್ವಶನ್ ಏನಪ್ಪ ಅಂದ್ರ ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಬೇಕು. ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಬೇಕು, ಪ್ರತಿಯೊಂದು ಕಂಡುಹಿಡಿಬೇಕು. ಓಕೆನಾ? ವಿದ್ಯುತ್ ಪ್ರವಾಹ ಸೂತ್ರ ಕೊಟ್ಟ, I is equal to R ಅಂತ ಬರ್ತದೆ. ಓಕೆನಾ? ಇದು ವಿದ್ಯುತ್ ಪ್ರವಾಹ ಸೂತ್ರ. ಪ್ರತಿಯೊಂದು ಕಂಡುಹಿಡಿಬೇಕು ಅಂದ್ರೆ ಎಷ್ಟ್ ಕೊಟ್ಟನ? ಮೂರ್ ಕೊಟ್ಟನ, ಮೂರು ಕಂಡುಹಿಡಿಬೇಕು. ಅಂದ್ರೆ ಇದು I one ಇದ್ರೆ ಇದು R1 ಆಯ್ತು. ಓಕೆ, ನೆಕ್ಸ್ಟ್ ಎಷ್ಟು ಇರ್ತವ? ಮೂರ ಮೂರ್ ಹಾಕ್ತೇನೆ. V by R I three by, sorry, I three, I three is equal to V by R3. Okay, done. V ಅಂದ್ರೆ ಎಷ್ಟು? 12 ಕೊಟ್ಟಾನ. R1 ಅಂದ್ರ 10. ವಿ is equal to 12. ಇದು 20 ಕೊಟ್ಟಾನ, ಇದು 12 ಕೊಟ್ಟಾನ, ಇದು 30 ಕೊಟ್ಟಾನ. ಓಕೆ, ಇದು ಎಷ್ಟು ಬರ್ತದ? 0.2 ಬರ್ತದೆ. ಓಕೆನಾ? ಎಷ್ಟು? ಎರಡು ಐತೆ, 1.2 ಬರ್ತದೆ. ಸಾರಿ, 1.2 ಬರ್ತದೆ. ಇದೇ ಬರ್ತದ.
0.
0.6 ಬರ್ತದೆ. ಇದು ಇದೇ ಬರ್ತದ ಪಟ್ಟಂತ 12 ಬೈ 30 ಮಾಡಿ.
0.4.
0.4, 0.4 ಬರ್ತದೆ. ಓಕೆ, ಇನ್ನ ಇಲ್ಲಿ ವಿದ್ಯುತ್ ಪ್ರವಾಹ ಅಂದ್ರ ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಯಾವ್ದಪ್ಪ ಅಂದ್ರ ಆಂಪಿಯರ್. ಎಲ್ಲ ಒಂದ್ಸಲ ಹೇಳ್ತೀನಿ, ಇದು ಕ್ಯೂ. ಕ್ಯೂ ಅಂದ್ರ ವಿದ್ಯುತ್ ಆವೇಶ. ವಿದ್ಯುತ್ ಆವೇಶ ಅಂತಾರಾಷ್ಟ್ರೀಯ ಏಕಮಾನ ಕೂಲಂ ಆಗಿರ್ತದ. ನೆಕ್ಸ್ಟ್ ವಿದ್ಯುತ್ ಪ್ರವಾಹ ಅಂದ್ರ ಐ. ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಆಂಪಿಯರ್ ಆಗಿರ್ತದ. ನೆಕ್ಸ್ಟ್ ವಿಭವಾಂತರ ವಿ. ವಿಭವಾಂತರ SI unit ಏನಾಗಿರ್ತಪ್ಪ ಅಂದ್ರ ವೋಲ್ಟ್ ಆಗಿರ್ತದ. ಇದನ್ನ ಅಳೆಯುವಂತ ಮಾಪನ ಯಾವ್ದಪ್ಪ ಅಂದ್ರ ವೋಲ್ಟ್ ಮೀಟರ್. ನೆಕ್ಸ್ಟ್ ವಿದ್ಯುತ್ ಪ್ರವಾಹ. ವಿದ್ಯುತ್ ಪ್ರವಾಹ ಆಂಪಿಯರ್. ಆಂಪಿಯರ್ದಾಗ SI ಮಾನ ಆಂಪಿಯರ್. ಬಟ್ ಇದನ್ನ ಅಳೆಯುವಂತ ಯಾವ್ದಪ್ಪ ಅಂದ್ರ ಆಂಮೀಟರ್. ಇಷ್ಟದಾಗ ಬೋರ್ಡ್ ಎಕ್ಸಾಮ್ ಬಂದ್ ಬರ್ತದ, ಪಕ್ಕ ಬರ್ತದ, ಬರಲೇಬೇಕು, ಬರ್ತದ, ಕಂಡೀಷನ್ ಬರ್ತದ, ಬಂದಿಲ್ಲ ಅಂದ್ರೆ ಕೇಳಿ.
ಓಕೆ, ಇನ್ನ ಈ ಲೆಕ್ಕಕ್ಕೆ ಬರೋಣ. ಏನಿತ್ತು? ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಬರಬೇಕು. ಯಾವ್ದಪ್ಪ ಅಂದ್ರ ಆಂಪಿಯರ್, A A A. Okay, ಇದನ್ನ ಆನ್ಸರ್ ಗೊತ್ತಾಗತ್ತ. ಈ ರೀತಿ ಚೌಕ್ ಬಾಕ್ಸ್ ನ ಹಾಕಿಕ್ರಿ, ಅವ್ರಿಗೆ ಆನ್ಸರ್ ಪ್ರಾಪರ್ ಆನ್ಸರ್ ಇದೆ ಅಂತ ಗೊತ್ತಾಯ್ತು. ಇದು ಮೊದಲನೇ ಕ್ವಶನ್ ಇಲ್ಲಿ ಒಂದು ಮಾರ್ಕ್ಸ್ ಬಂತು. ಇನ್ನು ಎರಡನೇ ಕ್ವಶನ್ ಕೇಳ್ತಾನ, ಮಂಡಲದಿನ ಒಟ್ಟು ವಿದ್ಯುತ್ ಪ್ರವಾಹನ ಕಂಡುಹಿಡಿದ್ರ. ಅಂದ್ರೆ ಈ ಮೂರು ಕೂಡ್ಸೋಕಿ ಒಟ್ಟು ವಿದ್ಯುತ್ ಪ್ರವಾಹ ಅಂದ್ರೆ ಏನು? I is equal to I1 plus I2 plus I3. ಅದ್ ಎಷ್ಟು ರೋಧ ಇರ್ತಾವ ನೀವು ಅಷ್ಟು ಕಂಡಿರ್ತಾರ ಅಷ್ಟು ಕೂಡ್ಸ್ಬೇಕು. ಈಗ ಎಷ್ಟು ಫಸ್ಟ್ ಕೊಟ್ಟ 1.2 ampere plus 0.6 ampere plus 0.4 ampere. ಎಷ್ಟು ಆಯ್ತದಪ್ಪ ಅಂದ್ರೆ 2.2 ಆಯ್ತು. ಎಷ್ಟು ಆಯ್ತು ನೋಡ್ರಿ.
2.2.
2.2. ಓಕೆ, 2.2. ವಿದ್ಯುತ್ ಪ್ರವಾಹ ಅಂತಾರಾಷ್ಟ್ರೀಯ ಏಕಮಾನ ಯಾವ್ದಪ್ಪ ಅಂದ್ರೆ ಆಂಪಿಯರ್, 2.2 ಆಂಪಿಯರ್. ಓಕೆ, ಇಲ್ಲಿ ಇದೆ ಪ್ಲಸ್ ಇಲ್ಲಿ ನಿಮ್ಗೆ ಎರಡು ಮಾರ್ಕ್ಸ್ ಸಿಕ್ಕು. ಇನ್ನು ಮೂರು ಏನ್ ಕೇಳ್ತಾನ ಬಾಳ ಈಸಿ. ನಾ ಎಂತ ಕ್ವಶನ್ ಯಾವ್ದಪ್ಪ ಅಂದ್ರೆ ಸರಣಿ. ಸರಣಿ ಅಂದ್ರೆ ಏನು? ಸರಣಿ ಸೂತ್ರ ಆಗಲಿ. ಇದು ಎರಡನೇದಕ್ಕೆ ಇದು ಮೂರನೇ ಸಿ ಆನ್ಸರ್. ಸರಣಿ ಅಂದ್ರೆ ಏನ? RS is equal to R1 plus R2 plus R3 ಇರ್ತದ. ಓಕೆ, R3 ಯಾಕೆ ತೋರ್ತೀರಪ್ಪ ಅಂದ್ರ ನಮಗೆ ರೋಧ ಎಷ್ಟು ಕೊಟ್ಟನಪ್ಪ ಅಂದ್ರ ಮೂರನೇ ಕೊಟ್ಟನ ಅಂದ್ರೆ ನಾ ಮೂರೇ ತಗೋತೀನಿ. ನಾಲ್ಕು ಕೊಟ್ಟ ನಾಲ್ಕು ತಗೋತಿದ, ಎರಡು ಕೊಟ್ರೆ ಎರಡು ತಗೋತಿದ, ಒಂದ್ ಕೊಟ್ರೆ ಒಂದೇ ತಗೋತಿದ. ಓಕೆ, R1 ಅಂದ್ರೆ ಎಷ್ಟು ಬಟ್ಟೆ? ಆಲ್ರೆಡಿ 20, 10, 20, 30 ಅಂತ ಅವೇ ಬೆಲೆ ಹಾಕೊಳ್ಳಿ. 10, 20, 30. ಓಕೆ, ಮೂರು ಕೂಡ್ಸ್ರಿ ಎಷ್ಟ್ ಇರ್ತದ? ಇಲ್ಲೇ ಒಂದ್ 30, 30 ಎಷ್ಟಾಯ್ತು? 60.